ನಾಗರಹಾವೊಂದು ತನ್ನ ಆಹಾರ ಎಂದು ಗ್ರಹಿಸಿ ಒಂದು ಅಡಿ ಎರಡು ಇಂಚಿನ ಚಾಕುವನ್ನ ನುಂಗಿ ಜೀರ್ಣಿಸಿಕೊಳ್ಳಲಾಗದೆ ಪಡಬಾರದ ಪಾಡುಪಟ್ಟ ಘಟನೆ ಕುಮಟಾ ತಾಲೂಕಿನ ಹೆಗಡೆಯಲ್ಲಿ ನಡೆದಿದೆ.
ನಾಗರಹಾವು ಇಲಿ, ಕೋಳಿ ಮೊಟ್ಟೆ ಹಾಗೆಯೇ ಹಾವುಗಳನ್ನೇ ನುಂಗಿರುವ ಉದಾಹರಣೆ ಆಗಾಗ ಸಿಗುತ್ತಿರುತ್ತದೆ. ಆದರೆ ತನ್ನ ಆಹಾರ ಎಂದು ಭ್ರಮಿಸಿ ಒಂದು ಅಡಿ ಎರಡು ಇಂಚಿನ ಚಾಕುವನ್ನು ನುಂಗಿ ಜೀರ್ಣಿಸಿಕೊಳ್ಳಲಾಗದೆ ಪಡಬಾರದ ಪಟ್ಟ ಘಟನೆ ಕುಮಟಾ ತಾಲೂಕಿನ ಹೆಗಡೆಯ ಗೋವಿಂದ ನಾಯ್ಕ್ ಎಂಬುವರ ಮನೆಯಲ್ಲಿ ನಡೆದಿದೆ. ಗೋವಿಂದ ನಾಯ್ಕ್ರವರ ಅಡುಗೆ ಮನೆಯ ಗೋಡೆಯಲ್ಲಿದ್ದ ಚಾಕು ಹೊರಗೆ ಬಿದ್ದಿದೆ. ಈ ವೇಳೆ ಅಲ್ಲೇ ಇದ್ದ ನಾಗರಹಾವು ಆಹಾರವೆಂದು ಗ್ರಹಿಸಿ ಚಾಕುವನ್ನೇ ನುಂಗಿದೆ. ತಕ್ಷಣ ಚಾಕುವನ್ನು ನುಂಗಿದ್ದನ್ನು ಗಮನಿಸಿದ ಗೋವಿಂದ ನಾಯ್ಕ್ ಉರುಗ ರಕ್ಷಕ ಪವನ್ ಎಂಬುವರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕಾಗಮಿಸಿದ ಉರುಗ ರಕ್ಷಕ ಪವನ್ ನಾಗರಹಾವನ್ನು ಹಿಡಿದು ಪಶುವೈದ್ಯ ಸಹಾಯಕರಾದ ಅದ್ವೈತ ಭಟ್ ರವರ ಸಹಾಯದಲ್ಲಿ ಹಾವಿನ ಹೊಟ್ಟೆಯಿಂದ ಚಾಕುವನ್ನು ಹೊರತೆಗೆಸಿದ್ದು ಚಿಕಿತ್ಸೆ ನೀಡಿ ಮರಳಿ ಕಾಡಿಗೆ ಬಿಟ್ಟಿದ್ದಾರೆ. Nudisiri news desk, Honnavar.